ಇನ್ನೇನು ಕೆಲವೇ ಕ್ಷಣಗಳಲ್ಲಿ Pavithra Gowda ಪರಪ್ಪನ ಅಗ್ರಹಾರದಿಂದ ಹೊರಗಡೆ ಬರ್ತಾರೆ. ಸೊ ಇನ್ನು ಈ ಕೋರ್ಟ್ ಪ್ರತಿ ಇರುತ್ತಲ್ಲ, ಅಂದರೆ ಜಾಮೀನು ಪ್ರತಿ ಇರುತ್ತಲ್ಲ, ಅದು ಇನ್ನು ಕೈಗೆ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ. ಅದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರ ಕೈಗೆ ಬರುತ್ತೆ, ಅದಾದ ನಂತರ ಅಲ್ಲಿಂದ ಬರಬಹುದು. ಸೊ ಜಾಮೀನು ಪ್ರತಿಗಾಗಿ Pavithra Gowda ಕಾಯುತ್ತಿದ್ದಾರೆ. ಸೊ 7 ಗಂಟೆ ಸುಮಾರಿಗೆ ಇನ್ನೇನು ಸಮಯ ಆಯಿತು. ಸೊ ಹಂಗಾಗಿ ಅಧಿಕಾರಿಗಳ ಕೈಗೆ ಸಿಕ್ಕಾದ ನಂತರ ಹೊರಗಡೆ ಬರ್ತಾರೆ. ಎಲ್ಲ ಪ್ರೋಸೆಸ್ ಅಂತೂ ಮುಕ್ತಾಯ ಆಗಿದೆ. ಸೊ 8 ಗಂಟೆ ಸುಮಾರಿಗೆ Pavithra Gowda ಬಿಡುಗಡೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. 7 ಗಂಟೆ ಸುಮಾರಿಗೆ 7 ಗಂಟೆ ಆಯಿತು, ಇನ್ನೇನು ಕೈಗೆ ಸೇರುತ್ತೆ ಅದು ಜಾಮೀನು ಪ್ರತಿ. ಅದಾದ ನಂತರ ಕೆಲವೊಂದಿಷ್ಟು ಅಷ್ಟೇ ಸಿಗ್ನೇಚರ್ ಇರುತ್ತೆ, ಅದು ಮಾಡಾದ ನಂತರ ಹೊರಗಡೆ ಕಳಿಸ್ತಾರೆ. ಬರೋಬ್ಬರಿ 7 ತಿಂಗಳ ಆದ ಬಳಿಕ Pavithra Gowda ಜೈಲಿನಿಂದ ಬಿಡುಗಡೆ ಆಗ್ತಿದ್ದಾರೆ. ಈಗ ಬಿಡುಗಡೆ ಆದ ನಂತರ ನೇರವಾಗಿ ಪವಿತ್ರ ಅವರ ಮನೆಗೆ ಹೋಗ್ತಾರಾ ಅಥವಾ ದರ್ಶನ್ ಇರುವಂಥ ಹಾಸ್ಪಿಟಲ್ಗೆ ಹೋಗ್ತಾರ ಅನ್ನುವಂಥ ಕುತೂಹಲ ಈಗ. ಯಾಕೆಂದರೆ ದರ್ಶನ್ ಮತ್ತು ಪವಿತ್ರ ಅವರ ಸಂಬಂಧ ಏನು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸೊ ಹಂಗಾಗಿ ಮನೆಗೆ ಹೋಗೋದಕ್ಕಿಂತ ನೇರವಾಗಿ ಹಾಸ್ಪಿಟಲ್ಗೆ ಹೋಗ್ಬೋದಲ್ವ, ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಒಟ್ಟಿನಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರದಿಂದ Pavithra Gowda ಅಂತೂ ಹೊರಗಡೆ ಬರ್ತಾ ಇದ್ದಾರೆ. ಸೊ ಹಂಗಾಗಿ ಈಗ ಇರುವಂಥ ಕುತೂಹಲ ಅಂತಂದರೆ ದರ್ಶನ್ಗೆ ಭೇಟಿಯಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಆ ರೀತಿಯ ಷರತ್ತುಗಳು ಇರೋದಿಲ್ಲ. ಅಲ್ಲಿಂದ ನೇರವಾಗಿ ಸುಬ್ಬವನ್ನು ನೋಡೋದಕ್ಕೆ, ಸುಬ್ಬಿಯ ಕಥೆ ಇದು. ಸೊ ಹಂಗಾಗಿ ತನ್ನ ಪ್ರಿಯಕರನನ್ನು ನೋಡಲಿಕ್ಕೆ ಹೋಗ್ಬೋದು. ಸೊ ಹಂಗಾಗಿ ಸಹಜವಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಡುಗಡೆ ಆಗ್ತಾರೆ. ಈಗ ಇರುವಂಥ ಪ್ರಶ್ನೆ ಏನು ಅಂತಂದರೆ, Pavithra Gowda ರಿಲೀಸ್ ಆದ ನಂತರ ಮೊದಲ ಗಂಡನ ಮನೆಗೆ ಹೋಗ್ತಾರಾ ಅಥವಾ ತನ್ನ ಮನೆಗೆ ಹೋಗ್ತಾರಾ ಅಥವಾ ದರ್ಶನ್ ಇರುವಂಥ ಹಾಸ್ಪಿಟಲ್ಗೆ ಭೇಟಿ ಕೊಡ್ತಾರಾ ಅನ್ನೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಹೇಗೆ ಪ್ರೋಸೆಸ್ ಮುಕ್ತಾಯ ಆಗಿದೆ, ಹೇಗೆ ಅಂತ, ಎಷ್ಟು ಗಂಟೆಗೆ ಬಿಡುಗಡೆ ಆಗ್ತಾರೆ?
ಖಂಡಿತ ಎಂ ಕುಮಾರ್, ಈಗಾಗಲೇ ಜೈಲಿನ ಪ್ರತಿ ಅತಿ ತಡವಾಗಿ ಜೈಲಿಗೆ ತಲುಪಿರೋ ಹಿನ್ನೆಲೆಯಲ್ಲಿ ಈಗ ಕೆಲವೇ ಕ್ಷಣಗಳ ಹಿಂದೆ ಅಷ್ಟೇ ಕೋರ್ಟ್ ಅಮೀನ್ ಜೈಲಿನ ಒಳಗಡೆ ಹೋಗಿರ್ತಕ್ಕಂಥದ್ದು. ಈಗಾಗಲೇ 3:30 ಸುಮಾರಿಗೆನೆ ಆ ಒಂದು ಬೈಲ್ನ ಪ್ರತಿ ಮೇಲ್ ಮುಖಾಂತರ ಜೈಲು ತಲುಪಿದೆ. ಆದ್ರೆ ಅವ್ರನ್ನ ಬಿಡುಗಡೆಗೊಳಿಸ್ಬೇಕಂತಂದ್ರೆ ಅವ್ರಿಗೆ ಹಾರ್ಡ್ ಕಾಪಿನೇ ಬೇಕಾಗುತ್ತೆ. ಹಾಗಾಗಿ ಈಗ ಕೆಲವೇ ಕ್ಷಣಗಳ ಹಿಂದೆ ಅಷ್ಟೇ ಅಮೀನ್ ಕೋರ್ಟ್ ಜೈಲಿನ ಒಳಗಡೆ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಆದ್ರೆ ಜೈಲಿನ ನಿಯಮಗಳ ಪ್ರಕಾರ 6 ಗಂಟೆ ಒಳಗೆ ಒಂದು ಹಾರ್ಡ್ ಕಾಪಿ ಜೈಲ್ಗೆ ತಲುಪಬೇಕಾಗುತ್ತೆ. ಆದ್ರೆ ಈಗಾಗಲೇ 7 ಗಂಟೆ ಆಗಿರೋದ್ರಿಂದ ಈಗ ಅಮೀನ್ ಒಳಗಡೆ ಹೋಗಿರೋದ್ರಿಂದ ಬಿಡುಗಡೆಗೊಳಿಸ್ತಾರ ಅಥವಾ ನಾಳೆ ಬೆಳಿಗ್ಗೆಗೆ ಒಂದು ಪೋಸ್ಟ್ಪೋನ್ ಮಾಡ್ತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಬೆಳಿಗ್ಗೆಯಿಂದಲೂ ಕೂಡ ಜೈಲಿನೊಳಗಡೆ ಬಿಡುಗಡೆ ಭಾಗ್ಯ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಖುಷಿಯಾಗಿದ್ದಂತ ಒಂದು ಜಾತಕ ಪಕ್ಷಿ ಕಾಯ್ತಾ ಇದ್ದಂತ ಪವಿತ್ರ ಗೌಡರಿಗೆ ಮತ್ತೆ ಇವತ್ತು ನಿರಾಸೆ ಆಗುತ್ತಾ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗಲಿದೆ. ಹಾಗಾಗಿ ಈಗ ಅಮೀನ್ ಕೋರ್ಟ್ ಜೈಲಿನ ಒಳಗಡೆ ಹೋಗಿರೋದ್ರಿಂದ ಇನ್ನೇನ್ ಬಿಡುಗಡೆಗೊಳ್ಳುವ ಇನ್ನು ಕೇವಲ ಒಂದು 20-30 ನಿಮಿಷದ ಒಳಗಡೆ ಅವ್ರು ಬಿಡುಗಡೆಗೊಳ್ತಾರ ಇಲ್ಲ ಅನ್ನೋದು ತಿಳಿದು ಬರ್ಬೇಕಾಗಿದೆ. ಎಂ ಕುಮಾರ್,
ಬಿಡುಗಡೆ ಆದ್ಮೇಲೆ ಎಲ್ಲಿ ಹೋಗ್ಬೋದು ಅಂತ, ಎಲ್ಲಿ ಹೋಗ್ತಾರೆ ನೇರವಾಗಿ?
ಖಂಡಿತ ಎಂ ಕುಮಾರ್, ಈಗಾಗಲೇ ಅವ್ರ ಕುಟುಂಬಸ್ಥರು ಕೂಡ ಯಾರು ಇನ್ನೂ ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ. ಇಲ್ಲಿ ಯಾರು ಕೂಡ ಅವ್ರ ಕುಟುಂಬಸ್ಥರಾಗ್ಲಿ, ಅವರ ತಮ್ಮ ಆಗ್ಲಿ, ತಾಯಿ ಆಗ್ಲಿ, ಅಪ್ಪ ಆಗ್ಲಿ ಯಾರು ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಹಾಗಾಗಿ ಬಿಡುಗಡೆಗೊಂಡ್ರೆ ಯಾರ ಜೊತೆ ಹೋಗ್ತಾರ ಅಥವಾ ಬೇರೆ ನೀವ್ ಹೇಳ್ದಂಗೆ ದರ್ಶನ್ ನೋಡ್ಲಿಕ್ಕೆ ಹೋಗ್ಬೋದಾ ಅಥವಾ ಮೊದಲನೇ ಗಂಡನ ಮನೆಗೆ ಹೋಗ್ಬೋದಾ ಅಥವಾ ಅವ್ರ ತಾಯಿ ಜೊತೆ ಹೋಗ್ಬೋದಾ ಅನ್ನೋದು ಕೂಡ ಒಂದ್ ರೀತಿ ಕನ್ಫ್ಯೂಷನ್ ಆಗಿರೋದ್ರಿಂದ ಈಗಾಗಲೇ ಅವ್ರ ಕುಟುಂಬಸ್ಥರು ಯಾರು ಕೂಡ ಬೆಳಗ್ಗಿನಿಂದಲೂ ಕೂಡ ಈ ಜೈಲಿನ ಬಳಿ ಯಾರು ಕೂಡ ಕಾಣಿಸ್ಕೊಂಡಿಲ್ಲ. ಹಾಗಾಗಿ ಎಲ್ಲಿಗೆ ಹೋಗ್ತಾರ ಅನ್ನೋದು ಕೂಡ ಒಂದ್ ರೀತಿಯ ಕುತೂಹಲ ಮೂಡಿಸಿರ್ತಕ್ಕಂಥದ್ದು M Kumar.
Yes, okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.